ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಮನೆಯಲ್ಲೇ ಕುಳಿತು ಯಾವುದೇ ಖರ್ಚಿಲ್ಲದೆ ಮಾಡುವಂತಹ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತಿಳಿಸುತ್ತಿದ್ದೇವೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ವಶೀಕರಣವಾಗದಿರುವವರು ಈ ಶಕ್ತಿಶಾಲಿ ವಶೀಕರಣ ತಂತ್ರ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮ ಕೈವಶವಾಗುತ್ತಾರೆ. ಇದನ್ನು ಹೇಗೆ ಮಾಡುವುದು ತಿಳಿಯೋಣ. ಲವಂಗ ಮತ್ತು ಅಕ್ಕಿಯನ್ನು ಬಳಸಿ ಮಾಡುವ ಈ ವಶೀಕರಣ ತಂತ್ರದಿಂದ ಅವರು ನಿಮಗೆ ವಶವಾಗುತ್ತಾರೆ. ನಿಮ್ಮ ಜೀವನವಿಡೀ ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಈ ವಶೀಕರಣ ತಂತ್ರವನ್ನು ಯಾವ ದಿನದಲ್ಲಾದರೂ ಸಹ ಮಾಡಬಹುದಾಗಿದೆ. ಮೊದಲಿಗೆ ಒಂದು ಬಟ್ಟಲಿನಲ್ಲಿ ಅಕ್ಕಿ ಮತ್ತು 2 ಲವಂಗಗಳನ್ನು ತೆಗೆದುಕೊಂಡು ನಾವು ತಿಳಿಸುವ ಈ ಶಕ್ತಿಶಾಲಿ ಮಂತ್ರವನ್ನು 99 ಬಾರಿ ಹೇಳಬೇಕಾಗುತ್ತದೆ. ಈ ಶಕ್ತಿಶಾಲಿ ಮಂತ್ರ ಹೀಗಿದೆ: ಓಂ ಸರ್ವಮೋಹಿನಿ ಅಮುಕಿಮೆ ಕುರು ಕುರು ಫಟ್ ಸ್ವಾಹ. ಓಂ ಸರ್ವಮೋಹಿನಿ ಅಮುಕಿಮೆ ಕುರು ಕುರು ಫಟ್ ಸ್ವಾಹ. ಅಮುಕಿ ಎನ್ನುವ ಜಾಗದಲ್ಲಿ ನೀವು ವಶ ಮಾಡಬೇಕೆಂದಿರುವವರ ಹೆಸರನ್ನು ಹೇಳಬೇಕಾಗುತ್ತದೆ. ಈ ಮಂತ್ರವನ್ನು 99 ಬಾರಿ ಪಠಿಸಬೇಕಾಗುತ್ತದೆ. ಈ ಶಕ್ತಿಶಾಲಿ ಮಂತ್ರವನ್ನು ಪಠಿಸಿದ ಕೆಲವು ಗಂಟೆಗಳಲ್ಲೇ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬರುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ. ಧನ್ಯವಾದ.